ಗುರುಗಳೇ, ಈ ಶಾಸ್ತ್ರದಲ್ಲಿ ಒಬ್ಬರು ಮೋಕ್ಷ ಪಡ್ಕೊಂಡ್ರೆ ಅವ್ರು 21 ತಲೆಮಾರುಗಳು ಕೂಡ ಮೋಕ್ಷ ಪಡ್ಕೊಳ್ಳತ್ತಂತಾರಲ್ಲ, ಅದು ನಿಜಾನ ಮತ್ತು ಅದು ಹೇಗೆ?
ಈಗ ನೋಡಿ, ನಾನು ಹುಟ್ಟೋದಕ್ಕೆ ನಮ್ಮ ಅಪ್ಪ ಅಮ್ಮ ಕಾರಣ, ನಮ್ಮ ಅಪ್ಪ ಅಮ್ಮ ಹುಟ್ಟೋದಕ್ಕೆ ಅವ್ರ ಅಪ್ಪ ಅಮ್ಮ ಕಾರಣ. ಸೊ ನನಗಿದ್ದ ಅಪ್ಪ ಅಮ್ಮ ಇಬ್ಬರಾದರೆ ನಮ್ಮ ಅಪ್ಪ ಅಮ್ಮಂಗೆ ಅಪ್ಪ ಅಮ್ಮ ಅಂದರೆ 4 ಜನ ಆಗೋಯ್ತು. ಅದೇ ರೀತಿ ನಾವು ತೆಗೆದುಕೊಂಡು ಹೋದರೆ ಒಂದು 200 ಚಿಲ್ಲರೆ ಬರ್ತದೆ. ಅಲ್ಲಿ ಯಾರೇ ಒಬ್ಬರು ಮಿಸ್ ಆಗಿದ್ರು ಕೂಡ ನಾನು ಇವತ್ತು ಹುಟ್ಟುತ್ತಾ ಇರಲಿಲ್ಲ. ಹಾಗೆ ನಾನು ಯಾವಾಗ ಆತ್ಮ ಸಾಕ್ಷಾತ್ಕಾರ ಮಾಡಿಕೊಳ್ತೇನೋ, ನನ್ನ ತಪಸ್ಸಿನ ಶಕ್ತಿಯ ಮೂಲಕ ನನ್ನ ಕರ್ಮವನ್ನು ನಾಶ ಮಾಡ್ತೀನೋ, ಆವಾಗ ಕಿಂಡಿ ಏನಾಗುತ್ತೆ, ಕರ್ಮದ ಒಂದು ಗಂಟೆ ಏನಾಗುತ್ತೆ, ಬಿಡಲ್ಪಡುತ್ತೆ. ಆ ಬಿಟ್ಟಾಗ ಏನಾಗುತ್ತೆ, ಇಮಿಡಿಯೇಟ್ ನನ್ನ ತಲೆಯ ಹಿಂದೆ ಇದ್ದ 10 ಜನ್ರೇಷನ್, 10 ತಲೆಗಳು, ಮುಂದಿನ 10 ತಲೆಗಳು, ಇವೆಲ್ಲವೂ ಮುಕ್ತಿಗೆ ಕಾರಣ ಆಗುತ್ತೆ. ಆ 10 ಈ 10 ಮಧ್ಯೆ ಇರೋ ನಾನು 21 ತಲೆ ಅಂತ ಈ ಒಂದು ವಿಷಯದಲ್ಲಿ ಅವ್ರು ಹೇಳಿರೋದು. ಇದು ಅವನ ತಪಸ್ಸಿನ ಶಕ್ತಿಯ ಮೂಲಕ. ಅದಕ್ಕೆ ಹೇಳ್ತಾರೆ, ಎಲ್ಲ ಒಂದು ಋಣಾನುಬಂಧವಾಗಿ ವಂಶಾವಳಿಯಾಗಿ ಬಂದದ್ದು ನನಗೆ ಕೆಟ್ಟದ್ದೆಲ್ಲ ನನಗೆ ನಿಂತು ಬಿಡಲಿ, ನನ್ನ ಮಕ್ಕಳಿಗೆ ಅದು ಪಾಸನ್ ಮಾಡೋದು ಬೇಡ ಅಂತ. ಸೊ ಅಜ್ಞಾನದಿಂದ ಬದುಕಿ ಬದುಕಿ ಇವತ್ತು ಜ್ಞಾನದ ಕಡೆ ಬರ್ತಾ ಇರಬೇಕಾದಾಗ ಆ ಜೀವನ ಹೆಂಗೆ ಹಸನಾಗ್ತಾ ಹೋಯ್ತೋ. ಸೊ ನೀವು ನಿಮ್ಮ ನಿರ್ಧಾರವನ್ನು ಮಾಡಿದಾಗ it will definitely affect the past and it will definitely affect the future ಅಂತ. ಸೊ ನಾನೊಬ್ಬ ಸಾಕ್ಷಾತ್ ಇದೇ ಋಷಿಗಳು ಮಾಡ್ಕೊಂಡು ಬಂದಂಥದ್ದು. ಋಷಿಗಳು ಸಾಕ್ಷಾತ್ಕಾರ ಆಗ್ತಾ ಆಗ್ತಾ ಅವರ ಹಿಂದಿನ ತಲೆಯನ್ನು, ಅವರ ದೋಷಗಳನ್ನು ಮುಕ್ತ ಮಾಡಿದ್ರು. ಅವರ ಮುಂದಿನ ತಲೆಗಳು ಮುಕ್ತರಾಗ್ತಾರೆ ಅಂತಂದರೆ ಒಬ್ಬ ದೈವಿ ಶಕ್ತಿಯ, ಋಷಿಯ, ಜ್ಞಾನಿಯ, ಯೋಗಿಯ ಮಕ್ಕಳು ಕೂಡ ಅದನ್ನೇ ಪಾರಂಪರಗತವಾಗಿ ತೆಗೆದುಕೊಂಡು ಬಂದು ಅವರು ಜೀವನ ಮುಕ್ತರಾಗ್ತಾರೆ ಅನ್ನುವಂಥದ್ದು ವಿಷಯ. ಸೊ ಅದಕ್ಕೆ ನೋಡಿ, ಭಗೀರಥ ತನ್ನ ಪೂರ್ವಜರನ್ನು ಮುಕ್ತಗೊಳಿಸೋದಕ್ಕೆ ಗಂಗೆಯನ್ನೇ ಕರೆದುಕೊಂಡು ಬಂದ. ಅವ ಗಂಗೆಯನ್ನು ಕರೆದುಕೊಂಡು ಬಂದು ತನ್ನ ಹಿರಿಯರ ಒಂದು ಪಾಪಗಳನ್ನು ನಾಶ ಮಾಡಿದ್ದಲ್ಲದೆ ಅವನ ತಪಸ್ಸಿನ ಫಲದಿಂದ ಅವನ ಮುಂದೆ ಬಂದಂತಹ ರಾಜರುಗಳೆಲ್ಲ ಸುಖವಾಗಿ ಬದುಕಿ ಮುಕ್ತರಾದರು ಅನ್ನುವಂಥದ್ದು ವಿಷಯ. ಹೀಗಾಗಿ ಇದಕ್ಕೆ ನನ್ನ ಒಂದು ಸಾಧನೆಯಿಂದ ನನ್ನ ಹಿರಿಯರೆಲ್ಲರೂ ಮುಕ್ತರಾಗ್ತಾರೆ ಅನ್ನೋಂಗಾದರೆ, ನನ್ನ ಸಾಧನೆಯಿಂದ ನನ್ನ ಮುಂದಿನ ಪೀಳಿಗೆಯವರು ಸುಖದಲ್ಲಿ ಬದುಕಿ ಮುಕ್ತರಾಗ್ತಾರೆ ಅಂತಂದರೆ, ನಾನು ಸನ್ಯಾಸಿಯಾಗುವಂಥದ್ದು ಅಥವಾ ಸಿದ್ಧನಾಗುವಂಥದ್ದು, ಯೋಗಿ ಆಗುವಂಥದ್ದು, ಋಷಿಯಾಗುವಂಥದ್ದಲ್ಲಿ ಎಷ್ಟು ಅದ್ಭುತವಾದ ಅರ್ಥ ಇದೆ. ಇಲ್ಲ ಅಂದರೆ ಪ್ರಾಣಿಗಳ ಹಾಗೆ ಮಕ್ಕಳನ್ನು ಮಾಡಿಕೊಂಡು ಸಾಯೋದು, ಮತ್ತು ಮಕ್ಕಳನ್ನು ಮಾಡಿಕೊಂಡು ಸಾಯೋದು, ಪುನರಪಿ ಜನನಂ ಪುನರಪಿ ಮರಣಂ, ಈ ಸೈಕಲಲ್ಲಿ ಬರ್ತಾನೆ ಹೋಗ್ತೀವಿ. ಅದು ಜಾಗೃತಗೊಂಡಂಥ ಒಬ್ಬ ವಂಶೋದ್ಧಾರಕ, ಅವನು ವಂಶೋದ್ಧಾರಕ ಯಾಕೆ ಆಗ್ತಾನೆ ಅಂತಂದರೆ ತನ್ನ ವಂಶವನ್ನು ಮುಕ್ತಿ ಕೊಡಿಸೋನು ಮಾತ್ರ ವಂಶೋದ್ಧಾರಕ. ಒಂದು ಗಂಡನ ಹುಟ್ಟಿ ಇನ್ನೊಂದು ಗಂಡಸು ಹುಟ್ಟೋನು ವಂಶೋದ್ಧಾರಕ ಅಲ್ಲ ಇಲ್ಲಿ. ಸೊ ಅಂಥ ವಂಶೋದ್ಧಾರಕರನ್ನು ಆಗೋಣ.
ಅದು ವಂಶೋದ್ಧಾರಕ ಕೇವಲ ಗಂಡು ಅಥವಾ ಕೇವಲ ಹೆಣ್ಣು ಅಂತಲ್ಲ. ಕೇವಲ ಗಂಡು ಅನ್ನೋ ಪ್ರತೀತಿ ಇದೆ, ಅದು ಹೆಣ್ಣು ಕೂಡ ಆಗೋಕ್ಕೆ ಸಾಧ್ಯ. ಒಂದು ಸಾಧ್ವಿ ಮನೆಯಲ್ಲಿ ಬಂದು ಅಂದರೆ ಅವಳ 10 ತಲೆಮಾರು. ಇವಳ ವಿಷಯದಲ್ಲಿ ಬಹುಶಃ 21 ಅಲ್ಲ 48 ಅಂತ ಹೇಳಬೇಕು. ಯಾಕಂದರೆ ಅವಳ ತಂದೆ ತಾಯಿಗಳು ಮುಕ್ತರಾಗ್ತಾರೆ, ಅತ್ತೆ ಮಾವಂದ್ರು ಕೂಡ ಮುಕ್ತರಾಗ್ತಾರೆ ಅನ್ನುವಂಥದ್ದು ವಿಷಯ. ಸೊ ಬನ್ನಿ, ಇದು ಸಾಧಕರ ಭೂಮಿ, ಇದು ಧರ್ಮ ಭೂಮಿ, ಇದು ವೇದ ಭೂಮಿ. ಇಲ್ಲಿ ಹುಟ್ಟಿರುವುದಕ್ಕಾದರೂ ಆ ಒಂದು ಕೃತಜ್ಞತೆಗೋಸ್ಕರ ಆದರೂ ತಪಸ್ವಿಗಳಾಗೋಣ, ಋಷಿಗಳಾಗೋಣ, ಸಿದ್ಧರಾಗೋಣ. ಈ ಮೂಲಕ ನಮ್ಮ ತಂದೆ ತಾಯಿ ಮತ್ತು ಪೂರ್ವಿಕರನ್ನು ಮುಕ್ತರುಗೊಳಿಸೋ ಕಡೆಗೆ ನಾವು ಸಾಧನೆ ಮಾಡೋಣ. ಶಾಸ್ತ್ರಗಳು ಇವೆ, ಈ ಶಾಸ್ತ್ರಗಳು ಮಾರ್ಗದರ್ಶನ, ಸಾಧನೆ ಶಸ್ತ್ರ ಅಂತ. ಶಾಸ್ತ್ರ ಮತ್ತು ಶಸ್ತ್ರ, ಶಸ್ತ್ರ ಅಂದರೆ ಟೂಲ್ಸ್ ಅಂತ. ಏನು ಟೂಲ್ಸು? ಚಕ್ರಧ್ಯಾನ ಟೂಲ್ಸು, Meditation ಒಂದು ಟೂಲು. ಈ ಶಸ್ತ್ರಗಳನ್ನು ಬಳಸ್ಕೊಂಡು ಶಾಸ್ತ್ರದ ಮಾರ್ಗದರ್ಶನದಲ್ಲಿ ಜೀವನ್ ಮುಕ್ತರಾಗೋಣ. ನೀವು ಬನ್ನಿ, ಎಲ್ಲರೂ ಕೈ ಸೇರಿಸಿ ಈ ವಿಷಯಗಳನ್ನು, ಸನಾತನ ಧರ್ಮದ ಈ ಒಂದು ಅದ್ಭುತ ವಿಷಯಗಳನ್ನು ಸಂಶೋಧನೆಗಳನ್ನು ಮಾಡಿ ಅದರ ನಿಜವಾದ ವಿದ್ಯೆಗಳನ್ನು, ಅದರ ನಿಜವಾದ ಉದ್ದೇಶಗಳನ್ನು ನಮ್ಮ ಪೀಳಿಗೆ ಹಂಚುವ ಈ ನಮ್ಮ ಕೆಲಸಕ್ಕೆ, ಈ ನಮ್ಮ ಋಷಿಕುಲದ ಸಮುದಾಯಕ್ಕೆ ಬನ್ನಿ, ಸೇರಿ ನಿಮ್ಮ ಜ್ಞಾನವನ್ನು ನಮಗೆ ಹಂಚಿ ಇದನ್ನು ಜಗತ್ತಿಗೆ ಹಂಚುತ್ತಾ ಹೋಗೋಣ ಮತ್ತು ಈ ಭೂಮಿಯನ್ನು ಸ್ವರ್ಗವಾಗಿ ನಿರ್ಮಾಣ ಮಾಡೋಣ. ಬನ್ನಿ, ನಿಮಗೆಲ್ಲ ಒಳ್ಳೆಯದಾಗಲಿ. ಶ್ರೀಕೃಷ್ಣಾರ್ಪಣಮಸ್ತು.